ಕಲಬುರಗಿಯ ಸ್ವಾರಗೇಟ್ ನಗರಕ್ಕೆ ಮಹಾನಗರ ಪಾಲಿಕೆ ವತಿಯಿಂದ ಮೂಲಭೂತ ಸೌಲಭ್ಯ ಒದಗಿಸುವಂತೆ ಸ್ವಾರಗೇಟ್ ನಗರ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಅಣ್ಣಪ್ಪ ವಾಡಿ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಳಂದ ಚೆಕ್ಪೋಸ್ಟ್ ಹತ್ತಿರವಿರುವ ಸ್ವಾರಗೇಟ್ ನಗರದ ಸಾರ್ವಜನಿಕರಿಗೆ ರಸ್ತೆ ಇಲ್ಲದೆ ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು ನಡೆದಾಡಲು ತುಂಬಾ ತೊಂದರೆಯಾಗುತ್ತಿದೆ. ಈಗಾಗಲೇ ಮಳೆಗಾಲ ಪ್ರಾರಂಭವಾಗುತ್ತಿರುವುದರಿಂದ ರಸ್ತೆ ಮೇಲೆ ಮಳೆ ನೀರು ನಿಂತು ರಸ್ತೆಯೆಲ್ಲ ಕೆಸರು ಗದ್ದೆಮಯವಾಗಿದ್ದು, ವೃದ್ಧರು, ಶಾಲಾ ಮಕ್ಕಳು ಅಪಘಾತಕ್ಕೆ ಈಡಾಗುತ್ತಿದ್ದಾರೆ. ಇಲ್ಲಿ ಚರಂಡಿ ವ್ಯವಸ್ಥೆ ಕೂಡ ಇಲ್ಲ. ಈ ಬಡಾವಣೆಯಲ್ಲಿ ಯಾವುದೇ ಮೂಲಭೂತ ಸೌಲಭ್ಯಗಳು ಇಲ್ಲ. ಈ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಈ ಬಡಾವಣೆಗೆ ದಿನದ 24 ಗಂಟೆ ನಳದ ವ್ಯವಸ್ಥೆ ಮಾಡಬೇಕು. ಮಹಾನಗರ ಪಾಲಿಕೆ ವತಿಯಿಂದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಇಲ್ಲಿಯ ಬಡಾವಣೆಯ ನಾಗರಿಕರಿಗೆ ಆಗುತ್ತಿರುವ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಬೇಕು ಎಂದು ಮನವಿ ಮಾಡಿದರು.
ಸ್ವಾರಗೇಟ್ ನಗರ್ ಈ ಗುಲ್ಬರ್ಗಾದ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರ್ತಕ್ಕಂಥ ಒಂದು ಹಿಂದುಳಿದ ಮತ್ತು ಬಹಳಷ್ಟು ಸೌಕರ್ಯಗಳನ್ನು ಕಳೆದುಕೊಂಡಂಥ ಒಂದು ಕಾಲನಿ ಇದೆ. ಆಳಂದ ಚೆಕ್ ಪೋಸ್ಟ್ನ ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿದೆ. ಸುಮಾರು 10 ವರ್ಷಗಳಿಂದ ನಾನು ಅಲ್ಲಿ ವಾಸಿಸ್ತಾ ಇದ್ದೇನೆ. ಇನ್ನು ಉಳಿದವರೆಲ್ಲ 20 ವರ್ಷಗಳಿಂದ ಅಲ್ಲಿ ವಾಸಿಸ್ತಾ ಇದ್ದಾರೆ. ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ. ಅಲ್ಲಿ ಸುಮಾರು ಎಲ್ಲ ಕೆಟಗರಿ ಜನರು ವಾಸಿಸ್ತಾ ಇದ್ದಾರೆ. ಶೆಡ್ಯೂಲ್ ಕಾಸ್ಟ್ ಇದ್ದಾರೆ, ಶೆಡ್ಯೂಲ್ ಟ್ರೈಬ್ ಇದ್ದಾರೆ, ಕೆಟಗರಿ ಫಸ್ಟ್ ಇದ್ದಾರೆ, ಸೆಕೆಂಡ್ ಎ, ಥರ್ಡ್ ಬಿ, ಎಲ್ಲ ಜಾತಿಯ ಜನಾಂಗ ಇದ್ದು ಎಲ್ಲರೂ ಕಾರ್ಮಿಕರು, ಬೇರೆ ಕಡೆ ಕೆಲಸ ಮಾಡಿ ಜೀವನ ಮಾಡ್ತಕ್ಕಂಥ ರೈತ ಕುಟುಂಬಗಳು ಕೂಡ, ರೈತ ಕೂಲಿ ಕಾರ್ಮಿಕರು ಕೂಡ ಅಲ್ಲಿ ವಾಸಿಸ್ತಾ ಇದ್ದಾರೆ. ಅಲ್ಲಿ ಯಾವುದೇ ಸೌಕರ್ಯ ಇಲ್ಲ. ಒಂದು ಕಡಿಮೆ ರೇಟಿನಲ್ಲಿ ಪ್ಲಾಟ್ಗಳು ಸಿಕ್ಕಾವಂತ ಹೇಳಿ ಏನು ಬಡವರು ತಮ್ಮ ಒಂದು ಶಕ್ತಿ ಅನುಸಾರ ಅಲ್ಲಿ ಪ್ಲಾಟ್ ತಗೊಂಡು ಮನೆ ಕಟ್ಕೊಂಡಿದ್ದಾರೆ. ಸೌಕರ್ಯಗಳು ಇಲ್ಲದ ಕಾರಣ ಅಲ್ಲಿ ಜೀವನ ಈಗ ಹೇಗಾಗಿದೆಯಪ್ಪ ಅಂತಂದರೆ ಭಾಳ ಅಸ್ತವ್ಯಸ್ತವಾಗಿದೆ. ಒಂದು ರಸ್ತೆ ಇಲ್ಲ, ಒಂದು ಚರಂಡಿ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಮೂಲ ಸೌಕರ್ಯ ಏನು ಬೇಕೋ ಒಂದು ಕಾಲನಿಗೆ ಅದು ಮರೀಚಿಕೆಯಾಗಿದೆ. ಎಷ್ಟೋ ಜನ ಕಾರ್ಪೊರೇಟರ್ಗಳು ಯಾರು ಬರ್ತಾರೋ ಕೇಳಿದ್ರು, ನನಗೆ ಬರಂಗಿಲ್ಲ, ನಿನಗೆ ಬರಂಗಿಲ್ಲ, ಅದು ಅವ್ರಿಗೆ ಬರ್ತದೆ, ಇವ್ರಿಗೆ ಬರ್ತದೆ ಅಂತ ಹೇಳಿ ಅದು ಮಲತಾಯಿ ಧೋರಣೆ ಅಲ್ಲಿ ನಡೆದಿದೆ. ಮತ್ತು ರಸ್ತೆ ಬಗ್ಗೆ ಕೇಳಲು ಹೋದರೆ ರಸ್ತೆ ಜನರಲ್ ಬಜೆಟ್ನಲ್ಲಿ ಇಟ್ಟಿದ್ದೇವೆ, ನೋಡೋಣ ಅಂತಾರೆ. ಅದು ಯಾವ ಕೆಲಸಗಳಾಗಿಲ್ಲ. ಏನೋ ಪುಣ್ಯಕ್ಕಾಗಿ ಕಳೆದ ವರ್ಷ ಯಾರು ಶಾಸಕರಾದ ಮಾನ್ಯ ಶ್ರೀ ನಮ್ಮ ಫಾತಿಮಾಜಿಯವರು ಅವ್ರು ಮಾಡಿದರು, ಯಾರು ಮಾಡಿದರು, ಒಂದು ಅರ್ಧ ಕಿಲೋಮೀಟರ್ ಅಷ್ಟು ಒಂದು ಸಿಮೆಂಟ್ ರೋಡ್ ಮಾಡಿದ್ದಾರೆ. ಆ ಸಿಮೆಂಟ್ ರೋಡ್ ಅಕ್ಕಪಕ್ಕ ಇದ್ದವ್ರು ಪುಣ್ಯವಂತರು. ಯಾಕಂದರೆ ಅವ್ರ ಮನೆತನ ಗಾಡಿಗಳು ಹೋಗ್ತಾವ ಸರಿಯಾಗಿ, ಅವ್ರ ಜೀವನ ಚೆನ್ನಾಗಿದೆ. ಆ ರೋಡಿಗೆ ಲಿಂಕ್ ಆಗ್ತಕ್ಕಂಥ ಇತರ ಏನು ಬದುಕ್ತಾರ ಅವ್ರದ್ದು ಜೀವನ ಬಹಳ ದುಸ್ತರ ಆಗಿದೆ. ಮಳೆಗಾಲ ಇರಲಿ, ಚಳಿಗಾಲ ಇರಲಿ, ಬೇಸಿಗೆ ಕಾಲ ಇರಲಿ, ಯಾವತ್ತೂ ಕೆಸರಿನಿಂದ ಕೂಡಿರ್ತಕ್ಕಂಥ ಕಾಲನಿ ಅದು. ಯಾಕಂದರೆ ಚರಂಡಿ ಇಲ್ಲ. ಆ ಸಿಮೆಂಟ್ ರೋಡ್ ಮೇಲೆ ಎಲ್ಲರೂ ಬಟ್ಟೆ ಒಗಿತಾರೆ, ಮನೆ ತೊಳಿತಾರೆ, ಎಲ್ಲ ನೀರು ಆ ರೋಡಿಗೆ ಬಿಡ್ತಾರೆ. ಆ ರೋಡ್ ಹಾಸ್ಕಟ್ಟು ಹೋಗ್ಯದ ಚರಂಡಿ ಇಲ್ದಕ್ಕೆ ಯಾವತ್ತೂ ಕೆಸರು ಆಗ್ತದ. ಮಕ್ಕಳು ಶಾಲೆಗೆ ಹೋಗೋ ಮಕ್ಕಳು ಸೈಕಲ್ ಮೇಲೆ ಹೋಗೋ ಸ್ಕಿಡ್ ಆಗಿ ಬಿದ್ದು ಎಷ್ಟೋ ಕಾಲು ಮುರ್ಕೊಂಡಾರ. ವಯಸ್ಸಾದ ಜನರಿಗೆ ದವಾಖಾನೆಗೆ ಒಯ್ಬೇಕಪ್ಪ ಅಂತಂದ್ರೆ ಒಂದು ಆಟೋ ಮನೆತನ ಬರಂಗಿಲ್ಲ. ಮೇನ್ ರೋಡ್ ರಿಂಗ್ ರೋಡಿಗೆ ಅದಕ್ಕೆ ಖಾಲಿ ಒಂದು ಫರ್ಲಾಂಗ್ ದೂರ ಅದ. ಅಷ್ಟ್ರ ತನಕ ಅವರು ಮೇನ್ ರೋಡಿಗೆ ನಡ್ಕೋತ ಬಂದು ಆಟೋ ಹಿಡ್ಕೊಂಡು ಹೋಗೋಂಥ ಪರಿಸ್ಥಿತಿ ಬಂದದ. ಎಲ್ಲ ಹೆಣ್ಮಕ್ಳು ತಮ್ಮ ಮನೆ ಮುಂದೆ ಬಟ್ಟೆ ಒಗಿತಾರ, ಮನೆ ಮುಂದೆ ಸ್ನಾನ ಮಾಡ್ತಾರ. ಕಾರಣ ಏನಪ್ಪ ಅಂತಂದ್ರೆ ಚರಂಡಿ ವ್ಯವಸ್ಥೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.